ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ಲಿ ಬರ್ತಕ್ಕಂತಹ History DSC 10 ಆಧುನಿಕ ಯುರೋಪಿನ ಇತಿಹಾಸ. ಇದರಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿಯಾದಂಥ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಪ್ರಶ್ನೆ, ಫ್ರಾನ್ಸ್ ಮಹಾಕ್ರಾಂತಿ ನಡೆದ ವರ್ಷ. ಫ್ರಾನ್ಸ್ ಮಹಾಕ್ರಾಂತಿಯು 1789ರಲ್ಲಿ ನಡೆಯಿತು. ಇನ್ನು ಎರಡನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯ ಪಿತಾಮಹ ಯಾರು? ಜೀನ್ ಜಾಕ್ಸ್ ರೂಸೋ ಅಂತಕ್ಕಂಥವ ಈ ಪಿತಾಮಹ ಆಗಿರ್ತಾನೆ. 3, ಫ್ರಾನ್ಸ್ ಕ್ರಾಂತಿಯ ಬೈಬಲ್ ಯಾವುದು ಅಂತಕ್ಕಂಥದ್ದು ಹೇಳಿದ್ರೆ ಇದು ಸಾಮಾಜಿಕ ಒಪ್ಪಂದ ಅಂತಕ್ಕಂಥದ್ದು. 4, ಫ್ರಾನ್ಸ್ ರಾಷ್ಟ್ರೀಯ ದಿನವನ್ನಾಗಿ ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದ್ರೆ ಜುಲೈ 14ರಂದು ರಾಷ್ಟ್ರೀಯ ದಿನವನ್ನಾಗಿ ಆಚರಿಸಲಾಗುತ್ತದೆ. ಐದನೆಯ ಪ್ರಶ್ನೆ, ಯುರೋಪಿನ ಮಹಾರಾಜನೆಂದು ಯಾರನ್ನು ಕರೆಯಲಾಗಿದೆ? ಯುರೋಪಿನ ಮಹಾರಾಜನೆಂದು 14ನೇ ಲೂಯಿಯನ್ನು ಕರೆಯಲಾಗಿದೆ. 6, ಖಂಡಾಂತರ ಪದ್ಧತಿಯನ್ನು ಹೆಸರಿಸಿದವರು ಯಾರು ಅಂತ ಕೇಳಿದ್ರೆ ಅವನು ನೆಪೋಲಿಯನ್ ಬೊನಾಪಾರ್ಟ್. 7, ವಾಲ್ಚರ್ನ ಗ್ರಂಥ ಹೆಸರಿಸಿರಿ ಅಂತಂದರೆ the letters on the English ಅಂತಕ್ಕಂಥದ್ದು. 8, ನೆಪೋಲಿಯನ್ನನ್ನು ಸ್ಥಾಪಿಸಿದ ವಿಶ್ವವಿದ್ಯಾಲಯ ಯಾವುದು ಅಂತ ಕೇಳಿದ್ರೆ ಅದು ಫ್ರಾನ್ಸ್ ವಿಶ್ವವಿದ್ಯಾಲಯ 1818ರಲ್ಲಿ ಸ್ಥಾಪನೆ ಮಾಡಿದ್ರು. ಇನ್ನು ವಾಟರ್ ಕದನವು ಯಾವ ವರ್ಷದಲ್ಲಿ ನಡೆಯಿತು ಅಂತಂದರೆ 1815ರಲ್ಲಿ. ಇನ್ನು 10ನೇ ಪ್ರಶ್ನೆ, ಫೆಬ್ರವರಿ ಕ್ರಾಂತಿ ಆರಂಭವಾದ ವರ್ಷ ಅಂತ ಕೇಳಿದ್ರೆ 1848. ವಿಯೆನ್ನಾ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಅಂತ ಕೇಳಿದ್ರೆ 1815ರಲ್ಲಿ. ಸಮಾಜವಾದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಅಂತ ಕೇಳಿದ್ರೆ ಬೇಬ್ಯೂ ಫಾನನ್ ಅವರನ್ನು. ರಾಬರ್ಟ್ ಓವೆನ್ ಜನ್ಮಸ್ಥಳ ಯಾವುದು ಅಂತ ಕೇಳಿದ್ರೆ ಇಂಗ್ಲೆಂಡ್ನ ವೆಲ್. 14, ಉದಾರವಾದ ಪದ ಯಾವ ಭಾಷೆಯಿಂದ ಬಂದಿದೆ ಅಂತಂದರೆ ಲೇಬರ್ ಎಂಬ ಲ್ಯಾಟಿನ್ ಪದದಿಂದ ಬಂದಿದೆ. ಇನ್ನು 15, ರೊಮ್ಯಾಂಟಿಕ್ ಚಳುವಳಿಗೆ ಸ್ಫೂರ್ತಿ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಸರಿಯಾದ ಉತ್ತರ ರೂಸೋ. 16, ಪೌರತ್ಯ ಸಮಸ್ಯೆ ಎಂದರೇನು ಅಂತಂದರೆ ಪೂರ್ವ ಯುರೋಪಿನ ರಾಷ್ಟ್ರಗಳ ಸಮಸ್ಯೆ ಎಂದರ್ಥ. ಅಟೋಮನ್ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದ್ರೆ ಉಸ್ಮಾನ್ ಎಂಬ ಟರ್ಕ್ ನಾಯಕ ಏನಂದ್ರೆ ಈ ಒಂದು ಆಟೋಮನ್ ಸಾಮ್ರಾಜ್ಯದ ಸ್ಥಾಪಕನಾಗಿರ್ತಾನೆ. ಇನ್ನು 18ನೇ ಶತಮಾನವನ್ನು ಯಾವ ಯುಗ ಎಂದು ಕರೆಯುತ್ತಾರೆ ಅಂತಂದರೆ ಕ್ರಾಂತಿಗಳ ಯುಗ ಎಂದು ಕರೆಯಲಾಗುತ್ತದೆ.
ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯು ಯಾವಾಗ ನಡೆಯಿತು ಅಂತಂದ್ರೆ 1782ರಿಂದ 1799ರವರೆಗೆ ನಡೆಯಿತು. 20, ಬೋರ್ಬನ್ ಮನೆತನದ ಸ್ಥಾಪಕ ಯಾರು ಅಂತಂದರೆ ನಾಲ್ಕನೇ ಹೆನ್ರಿಯು. 21, ಫ್ರಾನ್ಸ್ ಕ್ರಾಂತಿಯ ತತ್ವಜ್ಞಾನಿಗಳಪ್ಪ ಅಂತಂದ್ರೆ ಮ್ಯಾಂಟೆಸ್ಕೋ, ರೂಸೋ, ವೋಲ್ಚರ್ ಅಂತಕ್ಕಂಥ ಈ ಮೂರು ಏನಪ್ಪ ಅಂತಂದ್ರೆ ತತ್ವಜ್ಞಾನಿಗಳಾಗಿರ್ತಾರೆ. 22, 16ನೇ ಲೂಯಿ ಯಾರನ್ನು ವಿವಾಹವಾದನು ಅಂತಂದ್ರೆ ಮೇರಿ ಆಂಟಾಯ್ನೆಟ್ ಏನಪ್ಪ ಅಂತಂದ್ರೆ ಇವ ವಿವಾಹವಾತನ. 23, ಮ್ಯಾಂಟೆಸ್ಕೋ ಯಾವಾಗ ಜನಿಸಿದನು ಅಂತಂದ್ರೆ 1689 ಜನವರಿ 18ರಂದು ಇವ ಜನಿಸ್ತಾನ. ಇನ್ನು 24, ಮ್ಯಾಂಟಲ್ ಅವರ ಕೃತಿ ಯಾವುದು ಅಂತಂದ್ರೆ 1721ರಲ್ಲಿ ಏನಪ್ಪ ಅಂತಂದ್ರೆ ಪರ್ಸಿಯನ್ ಲೆಟರ್ ಅಂತಕ್ಕಂಥದ್ದು ಒಂದು ಕೃತಿಯನ್ನು ಇವ್ರದಿತ್ತು. 25, ಫ್ರಾನ್ಸ್ ಮಹಾಕ್ರಾಂತಿ ಪ್ರಜಾಪ್ರತಿನಿಧಿ ಸಭೆ ಯಾವಾಗ ನಡೆಯಿತು ಅಂತಂದರೆ 1789ರಂದು ಏನಪ್ಪ ಅಂತಂದ್ರೆ ಈ ಒಂದು ಪ್ರಜಾಪ್ರತಿನಿಧಿ ಸಭೆ ನಡೆಯಿತು. 26, ಶಾಸನ ಸಭೆ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತಂದರೆ 1791ರಲ್ಲಿ ಏನಂದ್ರೆ ಅಕ್ಟೋಬರ್ 1ರಂದು ಇದು ಶಾಸನ ಸಭೆ ಅಸ್ತಿತ್ವಕ್ಕೆ ಬಂತು. ವಾಲ್ಚಿ ಕದನ ಯಾವಾಗ ನಡೀತು ಅಂತಂದ್ರೆ 1792 ಸೆಪ್ಟೆಂಬರ್ 20ರಂದು ನಡೆಯಿತು. ರಾಷ್ಟ್ರೀಯ ಸಮಿತಿ ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂತಂದರೆ 1792 ಸೆಪ್ಟೆಂಬರ್ 20ರಂದು. ಇನ್ನು ನೆಪೋಲಿಯನ್ನ ತಂದೆ ತಾಯಿ ಹೆಸರೇನಪ್ಪ ಅಂತಂದ್ರೆ ತಂದೆ ಚಾರ್ಲೆಸ್ ಬೋನಾಪಾರ್ಟ್, ತಾಯಿ ಲೆತಿಸಿಯೋ ರಮೊಲಿಯೋ ಅಂತಕ್ಕಂಥ ಇವರಿಬ್ಬರು ಏನಂತಂದ್ರೆ ನೆಪೋಲಿಯನ್ನ ತಂದೆ ತಾಯಿಗಳು. ಇನ್ನೇನಪ್ಪ ಅಂತಂದ್ರೆ 30ನೇ ಪ್ರಶ್ನೆ, ನೆಪೋಲಿಯನ್ ಯಾರನ್ನು ವಿವಾಹವಾಗ್ತಾನ ಅಂತಂದ್ರೆ ಜೋಸೆಫನ್ ಅಂತಕ್ಕಂಥ 1795ರಲ್ಲಿ. 31, ನೆಪೋಲಿಯನನ್ನು ಆಸ್ಟ್ರಿಯಾದೊಂದಿಗೆ ಯಾವ ಒಪ್ಪಂದ ಮಾಡಿಕೊಂಡಿದ್ದನು ಅಂತಂದ್ರೆ 1797ರಲ್ಲಿ ಅಕ್ಟೋಬರ್ 7ರಂದು ಕ್ಯಾಂಪೋ ಫೋರ್ಮಿಯಾ ಅಂತಕ್ಕಂಥ ಒಂದು ಒಪ್ಪಂದ ಮಾಡಿಕೊಂಡಿದ್ದನು. ಇನ್ನು ನೈಲ ನದಿ ಕದನ ಯಾವಾಗ ನಡೀತಪ್ಪ ಅಂತಂದ್ರೆ 1798 ಆಗಸ್ಟ್ 1ರಂದು. ಇನ್ನು ನೆಪೋಲಿಯನ್ನ ಆಳ್ವಿಕೆಯಪ್ಪ ಅಂತಂದ್ರೆ 1804ರಿಂದ 1814ರವರೆಗೆ. ಇನ್ನು ಖಂಡಾಂತರ ಪದ್ಧತಿಯಪ್ಪ ಅಂತಂದ್ರೆ 1805ರಿಂದ 1814ರವರೆಗೆ ಏನಂದ್ರೆ ಈ ಖಂಡಾಂತರ ಪದ್ಧತಿ ಆಯಿತು. ಇವು ಇಷ್ಟು ಏನಪ್ಪ ಅಂತಂದ್ರೆ ಒಂದು ಆಧುನಿಕ ಯುರೋಪಿನ ಇತಿಹಾಸದಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಕ್ವಶನ್ ಆನ್ಸರ್ಸ್ಗಳೇನಪ್ಪ ಅಂತಂದ್ರೆ ಇಷ್ಟು ಏನಪ್ಪ ಅಂತಂದ್ರೆ ಸರಿಯಾದ ರೀತಿ ಓದಿದ್ದೆ ಆದಲ್ಲಿ ನಿಮಗೆ ಎಕ್ಸಾಮಲ್ಲಿ ಏನಪ್ಪ ಅಂತಂದ್ರೆ ಇದರಲ್ಲಿ 10 ಅಂಕ ಪ್ರಶ್ನೆಗಳು ನಿಮ್ಗೆ ಬೀಳ್ತಾವ. ಇಷ್ಟನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ, BA fifth ಒಂದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಆ್ಯಂಡ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೀವಿ, ಅಲ್ಲಿ ಹೋಗಿ ಏನಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.